ಹಲ್ಲು ಕೋಲ್ಡ್ ಆಗುತ್ತೆ, ಅದಕ್ಕೆ ಚೀಪುದು ನಾನು.
ಚೀಪುದ
ಚೀಪು ಚೀಪು.
ಯಾರ ಮಗ?
ಅಡುಗೆ ಮಾಡಿದ ಹಾಕ್ಲಲ್ವಾ?
9 9. Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ನಾವು ಆಹಾರ ಮೇಳಕ್ಕೆ ಬಂದಿದ್ದೀವಿ. ನಿನ್ನೆದೇ ವಿಡಿಯೋದು ಕಂಟಿನ್ಯೂ ಪಾರ್ಟ್ ಹಾಕ್ತಾ ಇದ್ದೀನಿ ನಾನು. ಒಂದೇ ದಿವಸ ಎಲ್ಲ ಕಡೆ ಹೋಗಿದ್ದು.
ತಗೊಂಡ್ರೆ ಆಯ್ತು, ಅಲ್ಲಿ ಸಿಗತ್ತೆ ಬಾ. ನೆಮ್ಮದಿಯಾಗಿ ಊಟ ಮಾಡುವ ಕಲ್ಲಿದೆ ನೋಡಿ.
ಬಿಟ್ಟು ಬಿಟ್ಟು ಎಲ್ಲೆಲ್ಲ ಒಯ್ಬಿಡಿ. ಅವನಿಲ್ಲ, ಅವನ ಫ್ರೆಂಡ್ ಯಾರೋ ಇದ್ದಾನೆ. ಅವನು ಒಂದ್ ದಿವಸ ಬಂದಿದ್ದೇನ, ಅವನು ಒಂದ್ ದಿವಸ ಬಂದಿದ್ದಿರ್ಬೇಕು.
ಕರಾವಳಿ ಬೈಟ್ಸ್.
ಹಾ,
ಎಂತ ಬೇರೆ ಎಂತ ಬೇಕಾ? ಇಲ್ಲಿ ಮೋಮೋಸ್ ಅಂತೆ, ಅದು ಇದು ಅಂತೆ. ಉಡುಪಿ ಬೆಣ್ಣೆ ದೋಸೆ,
ಉಡುಪಿ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ತಿನ್ನು
ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲಿ.
ಹೋಪ. ಹಾಗೆ ಮುಂದೆ ಬಂದು ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇತ್ತು, ಅದನ್ನು ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಬಟ್ ತುಂಬ ಸ್ಟಾಲ್ಗಳಿದು, ಬಿರಿಯಾನಿ, ದಾವಣಗೆರೆ ಬೆಣ್ಣೆ ದೋಸೆ, ಆಯಾ ಊರಿದ್ದು ಹೆಸರುಗಳನ್ನು ಹಾಕ್ಕೊಂಡಿದ್ದಾರೆ. ಬಟ್ ಟೇಸ್ಟ್ ವೈಸ್ ಏನು ನನಗೇನು ಅಷ್ಟು ಡಿಫ್ರೆನ್ಸ್ ಅನಿಸ್ಲಿಲ್ಲ. ಬಟ್ ನೀವು ದಾವಣಗೆರೆಗೆ ಹೋಗಿ ತಿಂದಷ್ಟು ಅಷ್ಟೇನು ಟೇಸ್ಟ್ ಇಲ್ಲ. ಓಕೆ, ಪರವಾಗಿಲ್ಲ ಅನ್ನೋ
ಬೇರೆ ಎಂತ ತಗೊಳಕಿತ್ತ?
ಎಲ್ಲ.
ಅದು ಇಲ್ಲ ಅಂದ್ರೆ ಊಟ ತಗೊಂಡು ನಿಂಗೆ ನಾನ್ ವೆಜ್ ಅಂತ ಬೇಡವಾ? ಅವೇ ಬೇರೆ, ಇವೇ ಬೇರೆ. ಅವ್ರು ಅದಕ್ಕೆ ಫಿಕ್ಸ್ ಅದು.
ಊರಿನದ ಸುಮ್ಮನೆ ವೇಷ್ಟ.
ಹಲ್ಲು ಕೋಲ್ಡ್ ಆಗುತ್ತೆ, ಅದಕ್ಕೆ ಚೀಪುದು ನಾನು.
ಚೀಪುದ
ಚೀಪು ಚೀಪಿ ಕಡ್ಡಿ ಹತ್ರ ಬಂದಿದ್ದೀನಿ.
ಚಿಕನ್
ಸ್ವಲ್ಪ ಬಗ್ಗಿ ತಿನ್ನು ಮಗ.
ಆಹಾರ ಮೇಳ ಸ್ಪೆಷಲ್ ಅರೇಬಿಯನ್ ದಮ್ ಬಿರಿಯಾನಿ ಕಾಂಬೋ ಆಫರ್ ಇದೆ. ಚಿಕನ್ ಬಿರಿಯಾನಿ ಕಬಾಬ್. ಆಹಾರ ಮೇಳ ಸ್ಪೆಷಲ್ ಅರೇಬಿಯನ್ ದಮ್ ಬಿರಿಯಾನಿ ಕಾಂಬೋ ಆಫರ್ ಇದೆ. ಚಿಕನ್ ಬಿರಿಯಾನಿ, ಕಬಾಬ್, ವಾಟರ್, ಕೂಲ್ ಡ್ರಿಂಕ್ ಜೊತೆಗೆ ಅರೇಬಿಯನ್ ಸ್ಪೆಷಲ್ ಶಾಹಿ ತುಮ್ರಾ ಸ್ವೀಟ್.
ಹೆಂಗಿತ್ತ? ಅಲ್ಲೇ ಚೆನ್ನಾಗಿತ್ತಲ್ಲ ಮಗ?
ಆಹಾರ ಮೇಳ ಸ್ಪೆಷಲ್ ಅರೇಬಿಯನ್ ದಮ್ ಬಿರಿಯಾನಿ ಕಾಂಬೋ ಆಫರ್ ಇದೆ. ಚಿಕನ್ ಬಿರಿಯಾನಿ, ಕಬಾಬ್, ವಾಟರ್, ಕೂಲ್ ಡ್ರಿಂಕ್ ಜೊತೆಗೆ ಅರೇಬಿಯನ್ ಸ್ಪೆಷಲ್ ಶಾಹಿ ತುಮ್ರಾ ಸ್ವೀಟ್.
ಮಕ್ಕಳನ್ನ ತಾನೇ ತಿರ್ಸ್ತಿದ್ಯ ಅಂತ ಪಾಪ ಅನ್ಸಿ ಮಕ್ಕಳ ಮನ್ಸೆ ಅವೇ ತಿರ್ಸ್ತಿದ್ವು ನಾಳೆ. ಇಬ್ರು ಅವರಿಬ್ರು ಹೊಟ್ಟೆ ಪುಕರ್. ಅಲ್ಕಣ್ ಅಕ್ಕ ತಂಗಿ ಬಾಗಿ ಕಣ್ ಕುಪ್ಪಳ ಮಂಜ ಅಲ್ಕ ಅಲ್ಕಣ ಅಕ್ಕ ಕಣ.
ಅಕ್ಕ ತರ ಸರು ತಂಗಿನ ಅಂದ್ರೆ
ತಂಗಿ ಕಣೆ.
ನಿಂಗಾಲ ಬರ್ತದೆ.
ಅಲ್ ಅಲ್ ಕಣಕ ಎದ್ರ ಪುಕ್ಲಿ ತರ ಬರ್ತೈತ್ ಕಣ.
ಆಟ ಆಡಿ ಬರುವಾಗ ಪ್ರಾಗ್ಯಂದು ಕೈ ಗಾಯ ಮಾಡ್ಕೊಂಡು ಬಂದಿದ್ದಾಳೆ. ಅಲ್ಲಿ ಈ ಕಡೆ ಸ್ವಲ್ಪ ಎಂತ ಹೇಳಿದರೆ ಅಲ್ಲಿ ಬಟ್ಟೆ ಇದೆಯಲ್ಲ ಅದರದ್ದು ಆಟ ಆಡುವ, ಅದು ಏನೋ ಹರಿದೋಗಿದೆ. ಅದು ಅವ್ರು ಸ್ವಲ್ಪ ಜಾಗ್ರತೆ ಮಾಡ್ಕೋಬೇಕಲ್ವ, ಮಕ್ಕಳೆಲ್ಲ ಆಟ ಆಡುವಾಗ ಗೊತ್ತಾಗೋದಿಲ್ಲ ಅವರಿಗೆ. ಹಾಗೆ ಸ್ಲೈಡಲ್ಲಿ ಬರ್ತಾರೆ, ಆವಾಗ ಅದು ಅಲ್ಲಿ ಕೈ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ, ಒಂಥರ ತರ್ಚ್ಕೊಂಡು ಹೋದಾಗಾಗಿದೆ. ಅದಕ್ಕೆ ಬಾವ ಬ್ಯಾಂಡೇಜನ್ನು ಹಾಕ್ತಾ ಇದ್ದಾರೆ. ಹಾಗೆ ಆಹಾರ ಮೇಳಕ್ಕೆ ಬಂದ್ವಿ ನಾವು. ನಾವೇನಂತ ಅಷ್ಟೊಂದು ಫುಡ್ ತಿನ್ನೋದಿಲ್ಲ. ತುಂಬ ಬಿರಿಯಾನಿ ಸ್ಟಾಲ್ಗಳು ತುಂಬ ಅದು ಇದು ಉಂಟು, ಆಯಾ ಊರಿನ ಹೆಸರು, ಕಾಂಬೋ ಆಫರ್ಗಳು ಎಲ್ಲ ಉಂಟು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಿರಿಯಾನಿ ಎಲ್ಲ ತಗೊಂಡು ಅಕ್ಕ ಎಲ್ಲ ತಿಂದರು. ನನಗಿಷ್ಟ ಆಗಲ್ಲ ಬಿರಿಯಾನಿ ಮತ್ತು ಅಷ್ಟೆಲ್ಲ ಇಷ್ಟ ಆಗಲ್ಲ. ನಂದು ಲಿಮಿಟೆಡ್ ಫುಡ್, ಯಾವ್ದು ನನಗೆ ಇಷ್ಟ ಅದನ್ನು ಮಾತ್ರ ತಿನ್ನೋದು. ಹಾಗೆ ಐಸ್ ಕ್ರೀಮು ಅದು ಇದೆಲ್ಲ ತಿಂದ್ವಿ.
ನಾವು ಬಂದಿರೋದು ಯಾವಾಗ ಸೋಮವಾರ ಅಂದ್ಕೊತೀನಿ. ಹಾಗಾಗಿ ನಾನ್ ವೆಜ್ ಕೌಂಟರ್ಗಳೆಲ್ಲ ಜಾಸ್ತಿ ಖಾಲಿ ಇತ್ತು. ವೆಜ್ ಕೌಂಟರೆಲ್ಲ ಫುಲ್ ತುಂಬಿ ಹೋಗಿತ್ತು. ಯಾಕಂದರೆ ಆಲ್ಮೋಸ್ಟ್ ಇಲ್ಲಿಯವರೆಲ್ಲ ಸೋಮವಾರ ನಾನ್ ವೆಜ್ ತಿನ್ನಲ್ಲ, ವೆಜ್ಜೇ ತಿಂತಾರೆ. ಹಾಗಾಗಿ ವೆಜ್ ಕೌಂಟ್ರಲ್ಲಿ ತುಂಬ ತುಂಬಿ ಹೋಗಿತ್ತು ಜನನೇ. ಆ ಕಡೆ ಈ ಕಡೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ತುಂಬ ಸ್ಟಾಲ್ಗಳಿತ್ತು, ಎಷ್ಟು ಅಂತ ಹೋಗೋದು. ಕೆಲವೊಬ್ಬರು ಯಾರಾದರೂ ಫುಡ್ಡನ್ನು ತುಂಬ ಇಷ್ಟಪಡೋರು ತುಂಬಾ ಟ್ರೈ ಮಾಡ್ಬೋದು. ಬಟ್ ನೋಡ್ತಾ ಇರ್ಬೋದು ನೋಡಿ, ಆಲ್ಮೋಸ್ಟ್ ಎಲ್ಲ ರೀತಿ ವೆರೈಟಿ ಫುಡ್. ನಾನು ಈ ಸಲ ಫಸ್ಟ್ ಟೈಮ್ ಬರೋದು. ನಾನು ದಸರಾಕ್ಕೆ ತುಂಬ ಸಲ ನಾನು ಇದ್ದೆ ಮೈಸೂರಲ್ಲಿ, ಆದರೂ ನಾನು ಫುಡ್ಡು ಆಹಾರ ಮೇಳಕ್ಕೆ ಯಾವತ್ತೂ ಬಂದಿರಲಿಲ್ಲ. ಇದು ನಾನು ಫಸ್ಟ್ ಟೈಮ್ ಆಹಾರ ಮೇಳಕ್ಕೆ ಬಂದಿರೋದು. ಹಾಗೆ ನಾವು ಇಲ್ಲಿ ಇನ್ನೊಂದು ಹರಳೆಕಾಯಿ ಸೋಡಾ ಬಂದಿದೆ.
ಹರಳೆಕಾಯಿ
ಇದು ತುಂಬಾ ಒಳ್ಳೆಯದು, ನಿಮಗೆ ಪಿತ್ತ ಗಿತ್ತ ಎಲ್ಲ ಇದ್ದರೆ ಇದು ಕಮ್ಮಿ ಮಾಡುತ್ತೆ. ಹಾಗಾಗಿ ಇದನ್ನು ಟ್ರೈ ಮಾಡುವ ಅಂತ ತೊಗೊಂಡ್ವಿ. ಹಾಗೆ ನಾವೆಷ್ಟು ಮಕ್ಕಳಿಗೂ ತೊಗೊಂಡಿದ್ವಿ, ಕುಡಿತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ನಾವು ಎಲ್ಲಿ ಹೋದ್ರೂ ಸ್ವಲ್ಪ ಹೆಲ್ತ್ಗೆ ಏನು ಒಳ್ಳೆಯದು ಅನ್ನೋದನ್ನು ಮಾತ್ರ ನಾವು ತೊಗೋತೀವಿ. ಜಾಸ್ತಿ ಅದು ಇದು ಎಲ್ಲ ಸಿಕ್ಕಿದ್ದೆಲ್ಲ ತಿನ್ನಲ್ಲ.
ಅಕ್ಕ ಎಷ್ಟು ಬಡ್ಗಿ ಹೊಡೆದ್ರು ತಂಗಿನ ಕೇರ್ ಮಾಡೋಕಲ್ಲ ಮಾಡ್ತಾಳು, ಬಡ್ಗಿ ಹೊಡಿತಾಳ ಅಲ್ಲ ಮಗ.
ಅಡುಗೆ ಮಾಡಿದ ಅಕ್ಕ ಅಲ್ವಾ? ಅಕ್ಕ ಅಕ್ಕ.
ಪಾಪ.
ಆಹಾರ ಮೇಳದಿಂದ ನಾವು ಸೀದಾ ಹೊರಟ್ವಿ. ಮತ್ತು ಆ ಕಡೆ ಕೇಕ್ ಎಕ್ಸಿಬಿಷನ್ ಎಲ್ಲ ಇತ್ತು, ಬಟ್ ನಮಗೂ ಟೈಮ್ ಇಲ್ಲ. ಅಂದರೆ ಒಂದೇ ದಿವಸದಲ್ಲಿ ನಾವು ಎಲ್ಲ ಮುಗಿಸಿದ್ವಲ್ಲ. ಅಂದರೆ ಫ್ಲವರ್ ಶೋ, ಆಹಾರ ಮೇಳ ಮತ್ತು ಎಕ್ಸಿಬಿಷನಿಗೆ ಕೂಡ ಇವಾಗ ಹೊರಟಿರೋದು. ಹಾಗೆ ಇಲ್ಲಿ ಓಲಾ ಊಬರ್ ಯಾವುದೂ ಸಿಗ್ತಾ ಇರಲಿಲ್ಲ. ರಿಕ್ಷಾದವರು ಅಷ್ಟೇ ಬೇಕಾಬಿಟ್ಟಿ ಹೇಳ್ತಾರೆ, ಅಲ್ಲಿ ಟ್ರಾಫಿಕ್ ಇದೆ ಅಷ್ಟಕ್ಕೆ ಬನ್ನಿ, 300 ರೂಪಾಯಿ, ಒಂದು 100 ರೂಪಾಯಿ ಆಗೋದಿದ್ರೆ 300 ರೂಪಾಯಿ ಹಾಗೆ ಎಲ್ಲ ಹೇಳ್ತಾಯಿದ್ರು. ಹಾಗೆ ಒಬ್ಬರು ನಮಗೆ ನಮ್ಮ ರೇಂಜಿಗೆ ಒಬ್ಬರು ಸಿಕ್ಕಿದ್ರು. ಹಾಗೆ ಅದೇ ರಿಕ್ಷಾದಲ್ಲಿ ಹೊರಟು. ಟ್ರಾಫಿಕ್ ನೋಡ್ತಾ ಇರ್ಬೋದು, ಅಂದರೆ ಲೈಟಿಂಗ್ಸ್ ನೋಡ್ತಾರೆ ನೀವು, ಎಲ್ಲ ಕಡೆ ಲೈಟಿಂಗ್ಸ್ ನೋಡೋಕ್ಕೆ ಎಷ್ಟೋ ಜನ ಬರ್ತಾರೆ. ಅಷ್ಟು ಚಂದ ರೋಡ್ಗಳನ್ನು ಈ ಥರ ಮಾಡಿರ್ತಾರೆ, ನೋಡ್ಬೋದು. ಒಂದು ಸಲ ಆದ್ರೂ ಜೀವನದಲ್ಲಿ ಮೈಸೂರು ದಸರಾ ನೋಡಲೇಬೇಕು. ಅಂದರೆ ನಮ್ಮ ಅಕ್ಕ ಇರಲಿಲ್ಲ ಅಂದರೆ ನಾನು ಮೈಸೂರಿಗೆ ಬಂದು ದಸರಾ ಎಲ್ಲ ನೋಡ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಬಟ್ ನಮ್ಮ ಅಕ್ಕ ಭಾವ ಇರೋಕ್ಕೋಗಿ ನಾವು ಇಲ್ಲಿ ಬಂದು ದಸರಾ ಎಲ್ಲ ಒಂದು ನೋಡುವಂಥ ನಮಗೆ ಒಂದು ಏನು ಹೇಳೋದು ಭಾಗ್ಯನೇ ಅಂತ ಹೇಳ್ಬೋದು. ನಮಗೂ ಒಂದು ನೋಡುವಂಥ ಒಂದು ಆಗಿದೆ. ಇಲ್ಲಾಂದಿದ್ರೆ ನಾವು ದಸರಾ ಎಲ್ಲ ನೋಡೋಕ್ಕೆ ಬರ್ತಾ ಇರಲಿಲ್ವೇನಪ್ಪ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ. ಅಂದರೆ ಎಲ್ಲ ಲೈಟಿಂಗ್ಸ್, ನೈಟ್ ಆಗುವಾಗ ಎಲ್ಲ ಲೈಟಿಂಗ್ಸ್ ನೋಡಿ ಬರ್ತಾರೆ. ಇನ್ನು ಎಕ್ಸಿಬಿಷನಲ್ಲಿ ಎಷ್ಟು ರಶ್ ಇದೆಯೋ ಗೊತ್ತಿಲ್ಲ, ಆದ್ರೂ ಒಂದು ರೌಂಡ್ ನಾವು ತಿರ್ಗಾಡ್ಕೊಂಡು ಹೋಗೋದು. ಮತ್ತು ಇನ್ನು ಊರಿಗೆಲ್ಲ ಹೋಗಬೇಕಲ್ಲ, ಮತ್ತು ನಮಗೆ ಭಾವಂಗೂ ಟೈಮ್ ಇಲ್ಲ. ಅದಕ್ಕೆ ಒಂದು ದಿವಸ ಅವರಿಗೆ ಫ್ರೀ ಇರೋ ಕರ್ಕೊಂಡು ಹೋಗ್ತೀವಿ. ಇದು ನೋಡಿ ಅಂಬಾರಿ ಬಸ್ಸು, ಇದರಲ್ಲಿ ಕೂಡ ಜರ್ನಿ ಮಾಡಿ ನೀವು ಫುಲ್ ವ್ಯೂ ನೋಡ್ಬೋದು ಮೈಸೂರಿದು. ಹಾಗೆ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ನೀವು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿದರೆ ನನಗೂ ವೀಡಿಯೋ ಮಾಡೋದಕ್ಕೊಂದು ಮೋಟಿವೇಶನ್ ಬರುತ್ತೆ. ಇಲ್ಲಿ ರೇಡಿಯೋ ಮಿರ್ಚಿ ಅವರಿಂದ ಲೈವಲ್ಲಿ ಪ್ರೋಗ್ರಾಮ್ ಎಲ್ಲ ಆಗ್ತಾಯಿತ್ತು ರೋಡಲ್ಲೇ.
ಮೊಬೈಲ್ ಅಲ್ಲಿದ್ದಂಗೆ ತೋರುದಿಲ್ಲ ಅಲ್ಲ, ಮೊಬೈಲ್ ಅಲ್ಲಿದ್ದಂಗೆ ಲೈಟ್ ತೋರುದಿಲ್ಲ.
ಸಿದ್ದರಾಮಯ್ಯ ಫೋಟೋ ಬೇರೆ ಹಾಕಿದ್ರು.
ಅವ್ರದ್ದಲ್ಲ.
ಹಾವಳಿ.
ನಮಸ್ತೆ. ಹಲೋ.
ಇವಾಗ ನಾವು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಪ್ಯಾಲೇಸ್ ಅಪೋಸಿಟೇನೆ ಎಕ್ಸಿಬಿಷನ್ ಇರೋದು. ಜನ ನೋಡ್ತಾ ಇರ್ಬೋದು ನೋಡಿ, ತುಂಬಾ ರಶ್ ಇದೆ. ಇಲ್ಲಿ ಕೌಂಟ್ರಲ್ಲಿ ನೀವು ಟಿಕೆಟ್ ತಗೋಬೇಕು. ದೊಡ್ಡವರಿಗೆ ಬೇರೆ ಥರ ಅಮೌಂಟ್ ಇರುತ್ತೆ, ಮಕ್ಕಳಿಗೂ ಕೂಡ ಬೇರೆ ಥರ ಅಮೌಂಟ್ ಇರುತ್ತೆ.
ಅಪ್ಪು, ಮಕ್ಕಳಿಗೆ 30, ವಯಸ್ಕರಿಗೆ 40 ರೂಪಾಯಿ. ಇವಾಗ ನಾವು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಎಲ್ಲಿಗೆ ಬಂದಿದ್ದೀವಿ?
ನಾವು ಎಲ್ಲೆಲ್ಲಿ ಹೋಗಿ ಮೂರು ಪ್ಲೇಸ್, ಫ್ಲವರ್ ಶೋ, ಆಹಾರ ಮೇಳ, ಎಕ್ಸಿಬಿಷನ್.
Excited? Are you excited?
Excited! Lightings is so beautiful. Siddaramaiah.
ಮಾತಾಡು. ಏನೇನು ತಿಂದೆ ಹೇಳು, ಏನೆಲ್ಲ ತಿಂದೆ? ಹಾ, ಮತ್ತೇನು ತಿಂದೆ? ಮತ್ತೇನು ತಿಂದೆ? ಮತ್ತೇನು ತಿಂದೆ? ಇದು ನನ್ನ ಇದಕ್ಕೆ ಮ್ಯಾಚ್ ಆಗತ್ತಲ್ಲ ಡ್ರೆಸ್ಸಿಗೆ.
ಎಂತಾಯ್ತಾ?
ಹಾಗೆ ಇಲ್ಲಿ ಮುಂದೆ ಬಂದರೆ ನೋಡಿ, ಈ ಥರ ವಾಟರಲ್ಲಿ ಮ್ಯೂಸಿಕ್ಕೆಲ್ಲ ಹಾಕಿ ಈ ಥರ ಒಂದು ಎಲ್ಲ ನಡೀತಾ ಇತ್ತು. ಬಟ್ ಏನಂದರೆ ಕ್ರೌಡ್ ತುಂಬ ಇತ್ತು, ಮಕ್ಕಳನ್ನೆಲ್ಲ ಕರ್ಕೊಂಡು ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅಂದರೆ ಒಂದು ಇಂತಿಷ್ಟು ಟೈಮಲ್ಲಿ ಇದನ್ನು ಮಾಡ್ತಾರೆ, ಆಮೇಲೆ ಸ್ಟಾಪ್ ಮಾಡ್ತಾರೆ. ಸೊ ನಾವಂತೂ ಆ ಕಡೆ ಹೋಗಲೇ ಇಲ್ಲ, ದೂರದಿಂದ ನೋಡಿಕೊಂಡು ಸೀದಾ ಬಂದ್ವಿ, ಯಾಕಂದರೆ ಅಷ್ಟೊಂದು ಕ್ರೌಡ್ ಇತ್ತು. ಎಲ್ಲ ನೀಟಾಗಿ ಮಾಡಿರ. ಇದೆಂತ ಪರ್ಮನೆಂಟಾ ಅಥವಾ ಇದು ಪರ್ಮನೆಂಟಾ?
Permanent, permanent.
ಆ ಸಿದ್ದರಾಮಣ್ಣ.
ಚಿಕ್ಕಿ ಪ್ರಾಕೆನ್.
ಎಷ್ಟು ರೂಪಾಯಿ ಅದ್ರಾಗಿಲ್ಲ? ರಾಗಿ ಎಲ್ಲಿದೆ? ಎಷ್ಟಿದು? ಎಷ್ಟಿದೀವ್ರಿ?
ಆಮೇಲೆ ಲೂಡೋ ಆಟ ನೇಮ್ ಕಟ್ಟರ್.
ಬೇಬ್ ಬೇಬ್. ನಮಗೆ ಏನು ಬೇಕೋ ಅಷ್ಟು ಪರ್ಚೇಸ್. ನಾನೇನು ಜಾಸ್ತಿ ಪರ್ಚೇಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಭಾವ ಅಕ್ಕ ಎಲ್ಲ ಸ್ವಲ್ಪ ತೊಗೊಂಡ್ರು ಅವ್ರಿಗೆ ಮನೆಗೆ ಏನೇನು ಬೇಕು ಅದು ಇದು ಎಲ್ಲ. ಇಲ್ಲಿ ಬಂದರೆ ಇವಾಗಿನ ಪ್ರೆಸೆಂಟ್ ಗೌರ್ಮೆಂಟಿಂದ ಏನೇನು ಮಾಡಿದ್ದಾರೆ ಅವರದ್ದು ಸಾಧನೆ, ಅದ್ರ ಬಗ್ಗೆ ಎಲ್ಲ ಕೆಲವೊಂದು ಪಿಕ್ಚರ್ಸು ಥೀಮ್ಸ್ ಎಲ್ಲ ಇಟ್ಕೊಂಡು ಈ ಥರ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೋಡಿ. ಗೌರ್ಮೆಂಟ್ ಬಸ್ಸು ಫ್ರೀ ಕೊಟ್ಟಿರೋದಾಗಿರಲಿ, ಕೆಲವೊಂದು ಗೌರ್ಮೆಂಟ್ ಇಲಾಖೆಗಳು ಅವ್ರವ್ರ ಇಲಾಖೆದು ಏನೆಲ್ಲ ಅವರು ಮಾಡಿದ್ದಾರೆ ಅದ್ರ ಬಗ್ಗೆನೇ ಕೆಲವೊಂದು ಪಿಕ್ಚರ್ಸ್ ಈ ಥರ ಎಲ್ಲ ಮಾಡಿದರು. ಹಾಗೆ ಎಲ್ಲನೂ ಒಂದೊಂದು ರೌಂಡ್ ನೋಡ್ಕೊಂಡು ಬಂದ್ವಿ.
ಬರ್ದು ನಾ ಕೊಡ್ಸಿಲ್ಲ ಅಂದ್ರೆ ಮಾತ್ರ ನೀನು ಅಳ್ಬೇಕು. ಓಕೆ, ಸ್ಮೈಲ್, ನಗಡಿ ಅಪ್ಪು, ನಗಡಿ ನಗಡಿ ನಗಡಿ, ಸ್ಮೈಲ್ ಬರ್ಲಿಲ್ಲ.
ಹಾಗೆ ಇವಾಗ ಮಕ್ಕಳೆಲ್ಲ ಆಟ ಆಡುವಂತಹ ಗೇಮ್ಸ್ ಸೆಕ್ಷನಿಗೆ ಬಂದ್ವಿ. ನೋಡ್ತಾ ಇರ್ಬೋದು ಯಾವ್ಯಾವ ಥರದ್ದು ಉಂಟಂತ ಹೇಳಿದರೆ ಇದರಲ್ಲೆಲ್ಲ ಹೇಗೆ ಆಟ ಆಡ್ತಾರೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಒಂದ್ಸಲ ವಂಡರ್ಲಾದಲ್ಲಿ ಈ ಥರ ಆಟ ಆಡಿದೆ. ಬಟ್ ಇವಾಗ ನಂಗೆ ಕ್ರೇಜ್ ಇಲ್ಲ, ಏನಿದ್ರು ಮಕ್ಳು ಆಟ ಆಡ್ತಾರಲ್ಲ ಅಷ್ಟೇ, ನಾವು ಅಷ್ಟು ಕ್ರೇಜ್ ಇಲ್ಲ, ಮಕ್ಳಿಗೆ ಮಾತ್ರ ಆಟ ಆಡಿಸೋದು.
ಹಾಯ್ ಬೇಬ್ಸ್, ಬಾಯ್ ಮಾಡಿ, ಹಾಯ್ ಮಾಡಿ.
ಇವಾಗ ನೋಡಿ ಪ್ರಾಗ್ಯ ಮತ್ತು ಯುಕ್ತ ಇಬ್ಬರು ಸುಮಾರು ಗೇಮ್ಸಲ್ಲೆಲ್ಲ ಆಟ ಆಡಿದರು. ಅಲ್ಲಿ ಆಹಾರ ಮೇಳದಲ್ಲಿ ಸ್ವಲ್ಪ ಕಮ್ಮಿ ರೇಟ್ ಇತ್ತು, ಇಲ್ಲಿ ಬಂದರೆ ಸ್ವಲ್ಪ ಜಾಸ್ತಿನೇ ಇಲ್ಲಿ ಅಮೌಂಟು ಎಲ್ಲ ಹೈ ಮಾಡಿದ್ದಾರೆ. ಮತ್ತು ಅಂತಂದರೆ ಇವಾಗ ಟೈಮ್ ಬಂದು 10 o'clock ಆಯಿತು. ಇನ್ನು ನಾವು ಸೀದಾ ಮನೆಗೆ ಹೋಗೋದು. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಅಟ್ಲೀಸ್ಟ್ ವಿಡಿಯೋ ನೋಡಿದವರು ವಿಡಿಯೋ ಹೇಗಾಯಿತು ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತೀರಾ ಬಟ್ ಏನೋ ಒಂದು ಚಿಕ್ಕದಾದರೂ ಕಮೆಂಟ್ ಮಾಡಿ, ಎಲ್ಲ ಲೈಕ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹೋದ ವರ್ಷ ಈ ತರದೆಲ್ಲ ಇದ್ದಿತ್ತಾ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye, take care.